ಸಂಘ ಜೋರಾಪುರ್ ಪೇಟೆ ವಿಜಯಪುರ ಈ ಒಂದು 50ನೇ ವರ್ಷದ ಏನು ಸುವರ್ಣ ಮಹೋತ್ಸವದ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಆಗ್ತದೆ. ತಾವೆಲ್ಲ ಏನು ತಮ್ಮ ಕೈಯಲ್ಲಿ ಹ್ಯಾಂಡ್ಬಿಲ್ ಕೊಟ್ಟಿದ್ದೆವು, ಆ ಪ್ರಕಾರವಾಗಿ ಪ್ರತಿನಿತ್ಯ ಏನು ಕಾರ್ಯಕ್ರಮ ನಡೀತದೆ ತಾವೆಲ್ಲರೂ ತಮ್ಮ ಪತ್ರಿಕೆಯಲ್ಲಿ ಆಗಲಿ, ಏನು ಇದು ಚಲನ್ಗಳಲ್ಲೇ ಆಗಲಿ, ಏನು ನಮ್ಮದೆಲ್ಲ ಮೀಡಿಯಾಗಳದಾವೆ, ಮೀಡಿಯಾಗಳಲ್ಲಿ ತಾವು ಪ್ರಸಾರ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ಸಂಘದ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ. ಯಾಕಂದರೆ ಈ ಜೋರಾಪುರ ಅಂದ್ರೆ ಈ ಕಡೆ ಭಾಗ ಅಂದರೆ ಇಲ್ಲಿ ಕಾರ್ಯಕ್ರಮ ಆಗೋದು ಭಾಳ ವಿರಳ. ಅದರಲ್ಲಿ ಕೂಡ ನಾವು ಶಕ್ತಿ ತರುಣ ಸಂಘದವರು ಒಂದು ಒಳ್ಳೆಯ ಬೃಹತ್ವಾದಂಥ ಕಾರ್ಯಕ್ರಮ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ತಮ್ಮ ಕಡೆಯಿಂದ ಏನು ಸಾಧ್ಯದ ಅಂತಂದರೆ ಪ್ರಚಾರ ಮಾಡೋದು ತಮ್ಮದೆಲ್ಲ ಕೆಲಸ. ದಯಮಾಡಿ ಅಂದ ತಾವೆಲ್ಲರೂ ಪ್ರಚಾರ ಮಾಡ್ಬೇಕಂತ ತಿಳ್ಕೊಂಡು ನಾನು ಪತ್ರಿಕಾ ಮಾಧ್ಯಮ ಗೋಷ್ಠಿಯನ್ನು ಮುಕ್ತಾಯ ಮಾಡ್ತೇನೆ. ಸಾಕಷ್ಟು ನಮ್ಮ ಬಜಾರ್ ಇಡೀ ನಮ್ಮ ಬಿಜಾಪುರ ಜನರು ಹಾಗೂ ಸುಮಾರು ಒಂದು 10,000 ಜನರು ಆಗಮಿಸುವಂಥ ಒಂದು ನಿರೀಕ್ಷೆ ಇದೆ. ನಾವು ಕೂಡ ಪೆಂಡಾಲ್ ದೇವಸ್ಥಾನ ಮಾಡಿದ್ದೇವೆ. ಮತ್ತು ಇಷ್ಟಲ್ಲದೆ ಕೂಡ ನಾವು ಪ್ರತಿ ವರ್ಷ ಡೆಕೋರೇಷನ್ ಮಾಡ್ಕೋತ ಬಂದಿದ್ದೆವು ಮೊದಲು. ಈ ವರ್ಷ ಕೂಡ ನಾವು ಒಂದು ಡೆಕೋರೇಷನ್ ಮಾಡಿದ್ದೇವೆ. ಅದು ಎಲ್ಲರೂ ಕೂಡ್ಕೊಂಡಿಂದ ಒಂದು ವಿಚಾರ ಮಾಡಿ ಏನಾದರೂ ಒಂದು ಇರಬೇಕು. ಒಂದು ದಿವಸದ ಕಾರ್ಯಕ್ರಮ ಮಾಡಿದರೂ ಇದಾಗ್ತದೆ. ನಿರಂತರ ಕಾರ್ಯಕ್ರಮ ಇರ್ತಾವೆ, ಪ್ರತಿನಿತ್ಯ ಕಾರ್ಯಕ್ರಮ ಇದ್ದೇ ಇರ್ತಾವೆ. ಆದ್ರೆ ಅದೇನಪ್ಪ ಅಂತಂದ್ರೆ ಒಂದು ಡೆಕೋರೇಷನ್ ಮಾಡಿದ್ದೆವು ನಮ್ಮ ದೇವಸ್ಥಾನ ಮುಂಭಾಗದಲ್ಲಿ. ಶ್ರೀನಿವಾಸ ದೇವಸ್ಥಾನ ರೀ ಅದು, ಶ್ರೀನಿವಾಸ ದೇವಸ್ಥಾನ ಕೃಷ್ಣಗಿರಿ. ಅದು ಹೈದರಾಬಾದಿಂದ 60 ಕಿಲೋಮೀಟ್ರ್ ಆಚೆಗೆ ಅದ. ಏನ್ರಿ ಶ್ರೀನಿವಾಸ ದೇವಸ್ಥಾನ ಕೃಷ್ಣಗಿರಿ, ಹೈದರಾಬಾದಿಂದ 60 ಕಿಲೋಮೀಟ್ರ್ ಆಚೆಗೆ ಇರುವಂಥ ಒಂದು ದೇವಸ್ಥಾನದ ಒಂದು ಪ್ರತಿಬಿಂಬ ಇಲ್ಲಿ ನಾವಿಂದ ತಯಾರು ಮಾಡಿದ್ದೇವೆ. ಬೆಂಗಳೂರಿಂದ ಡೆಕೋರೇಷನ್ ಮಾಡೋರು ಬಂದಿದ್ದಾರೆ, ಅವರಿಂದ ಒಳ್ಳೆ ರೀತಿಯಿಂದ ಡೆಕೋರೇಷನ್ ಮಾಡಿದ್ದಾರೆ ಮತ್ತು ಅದು ಕೂಡ ಬಹಳಷ್ಟು ಅಟ್ರಾಕ್ಷನ್ ಆಗ್ತದೆ. ಮತ್ತು ನಾವು ವಿದ್ಯುತ್ ಅಲಂಕಾರ ಮಾಡಿರ್ತೇವೆ ಇದು ಉತ್ಸವದಲ್ಲಿ. ಅದಲ್ಲದೆ ಕೂಡ ಅನೇಕ ನಾವು ಧಾರ್ಮಿಕ ಕಾರ್ಯಕ್ರಮಗಳು ಅಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ದೆವು. ಆ ಪಟ್ಟಿಯಲ್ಲಿ ಅದ, ತಮಗೇನು ಹ್ಯಾಂಡ್ಬಿಲ್ ಅದಲ್ಲ, ಅದರಲ್ಲಿ ಸವಿಸ್ತಾರವಾಗಿ ಕೊಟ್ಟಿದ್ದೆವು. ಅದೇ ಹೇಳೋದಂದ್ರೆ ನಿಮಗೆ ಬೇಸರ ಆಗ್ತೈತಿ.
ಎಲ್ಲ ಮಾಹಿತಿ ಐತ್ರಿ ಮತ್ತಾರ ಏನದ ಸಂಕ್ಷಿಪ್ತ ಹೇಳ್ಬಿಡ್ರಿ, ಎಲ್ಲ ಐತಿ.
ಆದಷ್ಟು ಎಸ್ ಎಸ್ ಅದಕ್ಕೆ ಮುಗಿಸ್ಲಾಕ ಬಂದೇನಿ ರೀ, ಅದಕ್ಕೆ ಹೇಳ ನಾನು ಕಮ್ ಟು the point.
ಈಗ ಹೊಸದು ಏನಾದರೂ ಪ್ಲ್ಯಾನ್ ಏನು ಮಾಡ್ಕೊಂಡಿದ್ರೆ ಇದರಲ್ಲಿ ಎಲ್ಲ ಇದೆ.
ಎಸ್, ಅದೇ ಈಗ ಮುಕ್ತಾಯ ಮಾಡ್ಲಿಕ್ಕೆ ಬಂದೇನಿ ರೀ, ಅದಕ್ಕೆ ಬಂದೆ ನಾ, ಅದಕ್ಕೆ ಕೊಟ್ಟಿನಿ ಅಂತೇಳಿ. ಒಂದು ಶ್ರದ್ಧಾ ಭಕ್ತಿಯಿಂದ ಅವ್ರೇನು ನಡ್ಕೊಂಡಿದ್ದಾರ ಅದರ ಪ್ರತಿಫಲ ಅವರಿಗೆಲ್ಲ ನೋಡ್ಲಿಕ್ಕೆ ಸಿಕ್ಕದ. ಎಷ್ಟೋ ಜನರು ಇವತ್ತಿನ ದಿವಸ ನಮ್ಮ ದೇವಿಯ ಒಂದು ದೇವಸ್ಥಾನಕ್ಕೆ, ಅಂಬಾಭವಾನಿ ದೇವಸ್ಥಾನಕ್ಕೆ ಅನೇಕ ಭಕ್ತರು ಬರ್ತಾರೆ, ಸಾವಿರಾರು ಭಕ್ತರು ಬರ್ತಾರೆ. ಅವಾಗ ನೋಡಿ ದಸರಾ ಟೈಮ್ದಲ್ಲಿ 10 ದಿವಸದ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಮುಂಜಾನೆ 5 ಗಂಟೆಯಿಂದ, ನಸುಕಿನ 5 ಗಂಟೆಯಿಂದ ಮುಂಜಾನೆ 8 ಗಂಟೆವರೆಗೆ ಸುಮಾರು 4,000 ರಿಂದ 5 ಸಾವಿರ ಸುಮಂಗಲೆಯರು ಆರತಿ ತೊಗೊಂಡು ಬಂದು ದೇವಸ್ಥಾನಕ್ಕೆ ಬಂದು ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದು ಭಾಳ ಒಂದು ದೊಡ್ಡ ಸಂಗತಿ. ಯಾಕಂದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಕ್ಕ ತಂಗಿಯಂದರು ಸೇರೋದು ಭಾಳ ಕಠಿಣ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಶಕ್ತಿ ತರುಣ ಸಂಘದ ಏನು ಅಕ್ಕ ತಂಗಿಯಂದರು ಏನು ಅಲ್ಲಿ ಅಕ್ಕನ ಬಳಗದವರು, ಆ ಮಹಿಳಾ ಮಂಡಳದವರು, ಅವರೆಲ್ಲರೂ ಅವ್ರ ಜೊತೆಯಿಂದ ಇಡೀ ಓಣಿಯಲ್ಲಿ ಇರುವಂಥ ಅಕ್ಕ ತಂಗಿಯಂದರು ಆ ಒಂದು 10 ದಿವಸದ ಕಾರ್ಯಕ್ರಮದಲ್ಲಿ ಮುಂಜಾನೆ 5ರಿಂದ 8, 8:30 ಗಂಟೆವರೆಗೆ 5,000 ಸುಮಂಗಲಿಯರು ಅಲ್ಲಿ ಬಂದು ಆರತಿ ಮಾಡ್ತಾರೆ. ತದನಂತರ ನಮ್ಮ ಪಾಳೆ ಯಾವ ಬರ್ತಪ್ಪ ಅಂತಂದ್ರೆ ಮಧ್ಯಾಹ್ನ 12 ಗಂಟೆಗೆ ನಾವು ದರ್ಶನ ತೊಗೊಳಕ್ಕೆ ಹೋಗ್ಬೇಕಾಗ್ತದೆ. ಅಷ್ಟೊಂದು ಗದ್ದಲ ಇರ್ತದೆ. ಈ ಪ್ರಕಾರವಾಗಿ ನಮ್ಮ ಸಂಘದಿಂದ ನಡ್ಕೊತ ಬಂದಿದೆ. ಅದರಂತೆ ನಾವು ಮುಂದೆ 2012ನೇ ಇಸ್ವಿ ಜುಲೈ 24/7/2012 ಇಸ್ವಿಯಲ್ಲಿ ನಾವೆಲ್ಲ ದೇವಿ ಬೆಳ್ಳಿ ಮೂರ್ತಿ ಮಾಡಿದೆವು. ಇದು ಮಾಡಿದೆ. ಇನ್ನು ಮುಂದೆ ಇದನ್ನು ಎಲ್ಲಿ ಇಡಬೇಕಂತ ಒಂದು ಪ್ರಸಂಗ ಬಂದಾಗ ಎಲ್ಲ ಸಂಘದವರು ವಿಚಾರ ಮಾಡಿ ಒಂದು ದೇವಸ್ಥಾನ ಕಟ್ಟಬೇಕಂತೇಳಿ ವಿಚಾರ ಮಾಡಿಕೊಂಡು ನಾವೊಂದು ಜಾಗ ತೆಗೆದುಕೊಂಡು ಆ ಜಾಗದಲ್ಲಿ ನಾವು ದೇವಿಯ ಒಂದು ದೇವಸ್ಥಾನ, ಅಂಬಾಭವಾನಿಯ ಒಂದು ದೇವಸ್ಥಾನವನ್ನು ಅದ್ಭುತವಾಗಿ ಅಂದ ನಾವು ಎಲ್ಲರೂ ಕೂಡ್ಕೊಂಡು ನಾವು ಕಟ್ಟಿದೆವು. ಆ ಒಂದು ಕೂಡ ಕಾರ್ಯಕ್ರಮ ಏನು ಶ್ರೀ ಅಂಬಾಭವಾನಿ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮ 24/7/2012 ಇಸ್ವಿಯಲ್ಲಿ ಲೋಕಾರ್ಪಣೆ ಕಾರ್ಯಕ್ರಮ ಆಯಿತು. ಆ ಒಂದು ಕಾರ್ಯಕ್ರಮ ಕೂಡ ಅನೇಕ ಪೂಜ್ಯರು ಮತ್ತು ರಾಜಕೀಯ ಮುಖಂಡರು ಆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು. ಅದು ಕೂಡ ಬಹಳ ಒಳ್ಳೆಯ ರೀತಿಯಿಂದ ಮತ್ತು ಅದು ಅದ್ಭುತವಾಗಿ ಆ ಒಂದು 2012ನೇ ಇಸ್ವಿಯಲ್ಲಿ ನಮ್ಮ ಅಂಬಾಭವಾನಿ
ಸ್ವಾಮಿಗಳ, ಈಗಿನ ಕಾರ್ಯಕ್ರಮ ಏನಿದೆ ನಾಳೆ ಅದು
ದೇವಸ್ಥಾನ ಬರ್ತಾರೆ ಅಲ್ಲೇ ಬರ್ತಾರೆ. ದೇವಸ್ಥಾನದಿಂದ ಉದ್ಘಾಟನೆಯಾಗಿ ಲೋಕಾರ್ಪಣೆ ಆಗಿದೆ. ತದನಂತರ 2012ನೇ ಇಸ್ವಿ ಹಿಡ್ಕೊಂಡು ಇಲ್ಲಿವರೆಗೆ, ಎಲ್ಲಿವರೆಗೆ ಅಂದರೆ 2025, ಇವತ್ತು ನಾಳೆ 21ನೇ ತಾರೀಕಿನ ದಿವಸ ಮಾಲೆ ಅಮಾವಾಸ್ಯೆ ಇದೆ, 22ನೇ ತಾರೀಕಿನ ದಿವಸ ಘಟಸ್ಥಾಪನೆ ಇದೆ. ಹಾಗೆ ನಮ್ಮ ಕಾರ್ಯಕ್ರಮ ದಿನನಿತ್ಯ ತಮಗೆಲ್ಲ ಪತ್ರಿಕೆ ಕೊಟ್ಟಿದ್ದೇವೆ. ಅದರಲ್ಲಿ ಅದ 25ನೇ ತಾರೀಕಿನ ದಿವಸ 1100 ಸುಮಂಗಲಿಯರ ಕುಂಭೋತ್ಸವ ಇದೆ. ಇದೇ ಶಂಕರಲಿಂಗ ದೇವಸ್ಥಾನದಿಂದ ಏನು ನಾವು ಇದೇ ನೇರವಾಗಿ ಇಂದ ಶಿವಾಜಿ ಸರ್ಕಲ್ಗೆ ಹೋಗಿ ಅಲ್ಲಿಂದ ಬಬಲೇಶ್ವರ ನಾಲ್ಕತ್ತು ರೋಡ್ ಹಿಡ್ಕೊಂಡು ಮಲ್ಲೇನಗುಡಿ ಬಂದು ಅಲ್ಲಿಂದ ಬಣಗಾಲನಿಗೆ ಬಂದು ದೇವಸ್ಥಾನಕ್ಕೆ ಬಂದು ಮುಟ್ಟಿ ಅಲ್ಲಿ ಕುಂಭೋತ್ಸವ ಕುಂಭಾಭಿಷೇಕ ಮಾಡುವಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 1100 ಮಂದಿಗೆ ಅಂತ ನಾವು ಕುಂಭದ ವ್ಯವಸ್ಥೆ ಮಾಡಿದ್ದೇವೆ. ಅವರೆಲ್ಲರೂ ಬರ್ತಾರೆ. ಅವ್ರ ಜೊತೆಗೆ ಅಂತ ಸಾವಿರಾರು ಸುಮಂಗಲಿಯರು ಕೂಡ ಅವ್ರ ಜೊತೆಗೆ ಬರ್ತಾ ಇದ್ದಾರೆ. ಅದು ಕೂಡ ಒಂದು ಅತ್ಯದ್ಭುತವಾದಂಥ ಕಾರ್ಯಕ್ರಮ ಆಗ್ತದೆ. ಯಾಕಂದರೆ ಈ ನಮ್ಮ ಭಾಗದಲ್ಲಿ 1100 ಕುಂಭಗಳ ಕುಂಭೋತ್ಸವ ಯಾರೂ ಮಾಡಿಲ್ಲ. ಅದೊಂದು ಅದ್ಭುತ. ಯಾರು ನಮ್ಮ ಸಿದ್ದೇಶ್ವರ ಸಂಸ್ಥೆಯವ್ರು ನಾವು ಮಾಡಿದ್ದೆವು. ಶತಮಾನೋತ್ಸವದಾಗ 2,500 ಕುಂಭ ಮಾಡಿದ್ದೆವು. ಬಂತಾಶ್ರೀಗಳ ಒಂದು ಜನ್ಮ ಶತಾಬ್ದಿಯಲ್ಲಿ 5,000 ಕುಂಭಗಳು ಮಾಡಿದ್ದೆವು. ಅದು ಬೇರೆ, ಅದು ದೊಡ್ಡದು, ಸಂಸ್ಥಾನ ದೊಡ್ಡದ, ಅವ್ರು ಮಾಡೋ ಕಾರ್ಯಕ್ರಮನೂ ದೊಡ್ಡದ ಇರಲಿ ಅದು. ಆದ್ರೆ ಇದೊಂದು ಕುಂಭೋತ್ಸವ 25ನೇ ತಾರೀಕಿನ ದಿವಸ ದೊಡ್ಡ ಪ್ರಮಾಣದಲ್ಲಿ ಸಾಗ್ತದೆ. ಮುಂಜಾನೆ 8:30 ಗಂಟೆಗೆ ಇಲ್ಲಿ ಪೂಜೆ ಪುನಸ್ಕಾರದೊಂದಿಗೆ ಕುಂಭದ ಪೂಜೆ ಆಗ್ತದೆ. ನಂತರ ಶ್ರೀಗಳು ಬಂದಿರ್ತಾರೆ. ಶ್ರೀ ಶಿವಾನಂದಯ್ಯ ಶಾಸ್ತ್ರಿಗಳು ಹಿರೇಮಠ ತಡವಲ್ಗ ಇವರ ಅಮೃತಹಸ್ತದಿಂದ 11 ಕೊಡಗಳನ್ನು ಸುಮಂಗಲಗಿರಿಯಿಂದ ಕೊಡೋಂಥ ಕೆಲಸ ಅವ್ರ ಕಡೆಯಿಂದ ಆಗ್ತದೆ. ತದನಂತರ ಎಲ್ಲ ಮೆರವಣಿಗೆಯೊಂದಿಗೆ 1100 ಕುಂಭಗಳು ಎಂದ ನಮ್ಮ ಜೋರಾಪುರ ಪೇಟೆಯಲ್ಲಿ ಬಂದು ದೇವಸ್ಥಾನಕ್ಕೆ ಮುಟ್ತಾವೆ. ಇದಾದ ನಂತರ 27ನೇ ತಾರೀಕಿನ ದಿವಸ ಮುಖ್ಯವಾಗಿ ನಮ್ಮದು ಟಾರ್ಗೆಟ್ ಏನಪ್ಪ ಅಂತಂದ್ರೆ 27ನೇ ತಾರೀಕು. 27ನೇ ತಾರೀಕಿನ ದಿವಸ ಮುಂಜಾನೆ 11 ಗಂಟೆಗೆ ಇದೇ ರಸ್ತೆ ಮೇಲೆ ವೇದಿಕೆ ನಾವು ತಯಾರು ಮಾಡ್ತೇವೆ. ಪರ್ಮಿಷನ್ಗೆಲ್ಲ ಅರ್ಜಿ ಕೊಟ್ಟಿದ್ದೆವು. ಪರ್ಮಿಷನ್ ಕೂಡ ಇಂದ ಅವರು ಸಕಾರಾತ್ಮಕವಾಗಿ SP ಅವರಿಂದ ಒಪ್ಕೊಂಡಿದ್ದಾರೆ. ಆರ್ಡ್ರ್ ಕೊಡ್ತಾರೆ ಅವರು. 2-3 ದಿನ ಟೈಮ್ ಅದ ತಂದರು ಬಂದು ನೋಡಿದ್ದಾರೆ. ಡೈವರ್ಷನ್ ಮಾಡಲಿಕ್ಕೂ ಆ ಕಡೆ ಇಬ್ರಾಹಿಂ ರೋಜಾ ರೋಡು ಇದೆ. ಅದಕ್ಕಿಂತ ಅವರು ನಮ್ಮ ಈಗಾಗಲೇ ನಮ್ಮ ಡೆಕೋರೇಷನ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂದು ಒಂದು ದಿವಸ 27ನೇ ತಾರೀಕಿನ ದಿವಸ ಫುಲ್ ಡೇ ನಮಗಿಂದ ರಸ್ತೆ ಮೇಲೆ ಕಾರ್ಯಕ್ರಮ ಮಾಡಲಿಕ್ಕೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಆದಂಥ ನಿಂಬಾ ಸಾಹೇಬರು ನಮಗೆ ಕೊಡ್ತೀನಿ ತಂದಿದ್ದಾರೆ, ಅವಕಾಶ ಮಾಡಿಕೊಡ್ತೀನಿ ಅಂದಾರೆ. ಭಾಳ ಸಂತೋಷ. ಯಾಕಂದ್ರೆ ಅವ್ರಿಗೆ ಇಂಥ ಒಂದು ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಬೇಕಾಗ್ತದೆ. ಮತ್ತು ಏನಪ್ಪ ಅಂತಂದ್ರೆ 27ನೇ ತಾರೀಕಿನ ದಿವಸ ಆ ವೇದಿಕೆ ಮೇಲೆ ಏನು 20 ದಿವಸಗಳವರೆಗೆ ನಡೆದು ಬಂದಂಥ ಶ್ರೀ ದೇವಿಯ ಪುರಾಣ ಆ ಒಂದು ವೇದಿಕೆ ಮೇಲೆ 11 ಗಂಟೆಗೆ ಮಂಗಲ ಕಾರ್ಯಕ್ರಮ, ಅಂದರೆ ಅದು ಮುಕ್ತಾಯ ಆಗುವಂಥ ಕಾರ್ಯಕ್ರಮ, ಅದು ಪುರಾಣ ಮುಕ್ತಾಯ ಆಗ್ತದೆ. ತದನಂತರ ನಾವು ಏನು ನಮ್ಮ ಸಂಘದ 50ನೇ ವರ್ಷದ ಸುವರ್ಣ ಮಹೋತ್ಸವ ಒಂದು ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತೇಳಿ ಈಗಾಗಲೇ ನಾವು ನಿರ್ಣಯ ಕೈಗೊಳ್ಳಲಾಗಿದೆ. ಆ ಪ್ರಕಾರವಾಗಿ ನಮ್ಮ ಸಂಘದ ಸದಸ್ಯರು ಎಲ್ಲ ತನು ಮನ ಧನದಿಂದ ಈ ಒಂದು ಕಾರ್ಯಕ್ರಮಕ್ಕೆ ದೇಣಿಗೆ ಕೊಟ್ಟಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಏನಪ್ಪ ಅಂತಂದರೆ ನಮ್ಮ ಬಿಜಾಪುರದ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ MB ಪಾಟೀಲರು ಬರ್ತಾರೆ ಮತ್ತು ನಗರದ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಕೇಂದ್ರ ಸಚಿವರಾದಂಥ ಶ್ರೀ ಬಸವನಗೌಡ ಆರ್ ಪಾಟೀಲ್ ಯತ್ನಾಳರು ಬರ್ತಿದ್ದಾರೆ. ಅದ್ರ ಜೊತೆಗೆ ನಮ್ಮ ಜೋರಾಪುರ ಪೇಟೆಯ ಹಾಗೂ ಬಿಜಾಪುರದ ಮಾಜಿ ರಾಜ್ಯ ಜವಳಿ ಸಚಿವರಾದಂಥ ಅಪ್ಪಸಾಹೇಬ್ ಪಟ್ಟಣ ಶೆಟ್ಟಿಯವರು ಬರ್ತಿದ್ದಾರೆ. ಇವ್ರ ಜೊತೆಗೆ ಕೂಡ ಶ್ರೀ ಶಟಸ್ಥಲ ಬ್ರಹ್ಮಿ ಶಿವಪ್ರಕಾಶ್ ಮಹಾಸ್ವಾಮಿಗಳು ಬಸವನ ಬಾಗೇವಾಡಿ ಇವರು ಕೂಡ ಆ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾ ಇದ್ದಾರೆ. ಮತ್ತು ಶ್ರೀಗಳಾದಂಥ ಪುರಾಣ ಹೇಳುವಂಥ ಶ್ರೀ ವೇದಮೂರ್ತಿ ಶಿವಾನಂದಯ್ಯ ಶಾಸ್ತ್ರಿಗಳು ಹಿರೇಮಠ ತಡವಲ್ಗ ಊರಿಂದ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ಮತ್ತು ಸಂಘದ ಒಂದು ಪದಾಧಿಕಾರಿಗಳು ಅಲ್ಲಿ ಉಪಸ್ಥಿತರಾಗಿರ್ತಾರೆ. ಇದು ಸುಮಾರು 2 ಗಂಟೆಯವರೆಗೆ, 1.5 ಗಂಟೆವರೆಗೆ ನಾವು ಟಾರ್ಗೆಟ್ ಕೊಟ್ಟಿದ್ದು 1.5 ಗಂಟೆಯವರೆಗೆ ಈ ಕಾರ್ಯಕ್ರಮ ನಡೀತದೆ. 1.5 ಗಂಟೆಗೆ ನಮ್ಮ ಜೋರಾಪುರದ ಮತ್ತು ನಮ್ಮ ಆಸ್ಪಾಸ್ ಇರುವಂಥ ಓಣಿಗಳ ಸುಮಂಗಲೆಯರಿಂದ ಉಡಿ ತುಂಬುವಂಥ ಕಾರ್ಯಕ್ರಮ ನಡೀತಾ ಇದೆ. ಅದು ಇಲ್ಲೇ ಶಂಕರಲಿಂಗ ದೇವಸ್ಥಾನದಲ್ಲಿ ನಡೀತಾ ಇದೆ. ಅದು ಕೂಡ ಸುಮಾರು 1100 ಸುಮಂಗಲಿಯರಿಗೆ ನಾವು ಉಡಿ ತುಂಬುವಂಥ ವ್ಯವಸ್ಥೆ ನಾವು ಮಾಡಿದ್ದೇವೆ. ಅದಕ್ಕಿಂತ ಹೆಚ್ಚು ಬಂದ್ರೂ ಅದಕ್ಕೆ ವ್ಯವಸ್ಥೆ ಇದೆ. ಇದು ಆದ ನಂತರ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಸುಮಾರು 8-10 ಸಾವಿರ ಜನರಿಗೆ ಪ್ರಸಾದ ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಿದ್ದೇವೆ. ಈ ಪ್ರಸಾದದ ವ್ಯವಸ್ಥೆ ಅಂದರೆ ತಯಾರು ಮಾಡುವಂಥ ಕೆಲಸ ಯಾರ್ದಪ್ಪ ಅಂತ ಶ್ರೀ ಸಿದ್ದೇಶ್ವರ ಸಂಸ್ಥೆ. ಯಾಕಂದರೆ ಸಿದ್ದೇಶ್ವರ ಸಂಸ್ಥೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದ್ದರಿಂದ ಅವರಿಗೆಲ್ಲ ಅನುಭವ ಜಾಸ್ತಿ ಇದೆ. ಆದ್ದರಿಂದ ಅವ್ರಿಗೆ ಏನಿದು ನಮ್ಮದೇನು ಅಡಿಗೆ ತಯಾರು ಮಾಡೋದದ ಅದನ್ನಿಂದ ಅವರಿಗೆ ಪ್ರಸಾದ ತಯಾರು ಮಾಡೋದು ಜವಾಬ್ದಾರಿ ಅವ್ರಿಗೆ ಕೊಟ್ಟಿದ್ದೇವೆ. ಮತ್ತು ಅನೇಕ ಸಂಘ ಸಂಸ್ಥೆಗಳ ನಾವು ಮೀಟಿಂಗ್ಗಳನ್ನು ಕರೆದು ಆ ಮೀಟಿಂಗ್ದಲ್ಲಿ ಅನೇಕ ಸಂಘ ಸಂಸ್ಥೆಗಳು ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ.
ಏನಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗವಹಿಸಿ ಸೇವೆ ಮಾಡ್ತಾಯಿದ್ದೀವಿ. ಏನು ನೀವು ಕೆಲಸ ಕೊಡ್ತೀರಿ, ಆ ಸೇವೆ ಮಾಡುವಂಥ ಕೆಲಸ ನಾವು ಸಂಘದವ್ರನ್ನ ಮಾಡ್ತೇವೆ. ಅನೇಕ ಸಂಘ ಸಂಸ್ಥೆಗಳು, ಗಜಾನನ ಮಂಡಳಿಯವರು, ಸುಮಾರು 47 ಸಂಘ ಸಂಸ್ಥೆಗಳು ಈ ಜೋರಾಪುರದಲ್ಲಿ ಬರ್ತಾಯಿದ್ದಾವೆ. ಅಷ್ಟು ಜನರಿಗೆ ನಾವು ಅವರಿಗೆ ಅಧ್ಯಕ್ಷರಿಗೆ, ಅವರ ಪದಾಧಿಕಾರಿಗಳಿಗೆ ನಾವು ಕರ್ಕೊಂಡು ಇಲ್ಲಿ ಅವ್ರು ಕರ್ಕೊಂಡಿಂದ ವಿಶ್ವಾಸ ತೆಗೆದುಕೊಂಡು ಅವ್ರಿಗೆ ಕೂಡ ನಾವು ಜವಾಬ್ದಾರಿ ಕೊಟ್ಟಿದ್ದೀವಿ. ಇದಾದ ನಂತರ ಪ್ರಸಾದ ಆದ ನಂತರ ಮಧ್ಯಾಹ್ನ 4 ಗಂಟೆಗೆ ಶ್ರೀ ಶ್ರೀನಿವಾಸ ಪದ್ಮಾವತಿ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೀತದೆ. ಇದು ಬಿಜಾಪುರದಲ್ಲಿ ಎರಡನೇ ಕಾರ್ಯಕ್ರಮ ಇದು ನಡೀತಾ ಇರೋದು. ಶ್ರೀನಿವಾಸ ಪದ್ಮಾವತಿಯ ಒಂದು ಕಲ್ಯಾಣೋತ್ಸವ. ಅದೇ ವೇದಿಕೆ ಮೇಲೆ ಮಧ್ಯಾಹ್ನ ಏನು 4 ಗಂಟೆಯಿಂದ ಅವ್ರಿಗೆ ವೇದಿಕೆ ಕೊಡ್ತೇವೆ. ಅವರಿಂದ ರಾತ್ರಿ 9 ಗಂಟೆ ತನಕ ಅವರು ಶಾಸ್ತ್ರೋಕ್ತವಾಗಿ ಪೂಜೆ ಏನು ತಿರುಪತಿಯಲ್ಲಿ ಏನು ಕಲ್ಯಾಣೋತ್ಸವ ಮಾಡ್ತಾರಲ್ಲ, ಅದೇ ತೆರನಾಗಿ ಅವರೇ ಬರ್ತಾರೆ. ಕೆಲವು ಜನರು ಅಲ್ಲಿ ಅರ್ಚಕರು ಇಲ್ಲಿ ಬಂದು ನಮಗೆ ಅವ್ರು ಒಪ್ಕೊಂಡಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿದ್ದೆವು. ಅವರಿಂದ ಒಪ್ಕೊಂಡು ಇಲ್ಲಿ ಬರ್ತೀವಿ ಅಂದಿದ್ದಾರೆ. ನಾವು ಕೂಡ ಇಂದ ಅವ್ರಿಗೆಲ್ಲ ವ್ಯವಸ್ಥೆ ಕೂಡ ನಮ್ಮ ಶಕ್ತಿ ತೋರಣ ಸಂಘದ ವತಿಯಿಂದ ಎಲ್ಲ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಈ ಪ್ರಕಾರವಾಗಿ ಎಂದ ರಾತ್ರಿ 9 ಗಂಟೆಯವರೆಗೆ ಶ್ರೀನಿವಾಸ ಹಾಗೂ ಪದ್ಮಾವತಿಯ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮ.